Hi hello friends, welcome to Simple Mom Prema Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ರಂಗೋಲಿ ಹಾಕುವುದರ ಮೂಲಕ ವ್ಲಾಗನ್ನು ಆರಂಭಿಸೀನಿ. ನೋಡ್ತಿರ್ಬೋದು ಫ್ರೆಂಡ್ಸ್, ಸಿಂಪಲ್ಲಾಗಿ ದೇವ್ರ ಮನೆ ಮುಂದೆ ರಂಗೋಲಿ ಹಾಕಕತ್ತೀನಿ. ಅದೇ ರೀತಿ ಫ್ರೆಂಡ್ಸ್, ಅಡುಗೆ ಅಡುಗೆ ಕೂಡ ಚಾಲು ಆಗ್ಯದ. ಅಂದ್ರೆ ಹಟ್ಟಿ ಚಪಾತಿ ಮಾಡ್ಲಕ್ಕಂತೇಳಿ ಹಿಟ್ಟನ್ನು ಕೂಡ ನಾದಿಟ್ಟೀನಿ. ಹಂಗೆ ಇವತ್ತು ಪಲ್ಯ ಏನಂತ ಹೇಳಿ ಇನ್ನೂ ಇನ್ನೂ ಡಿಸೈಡ್ ಮಾಡಿಲ್ಲ ಫ್ರೆಂಡ್ಸ. ಅದೇ ರೀತಿ ಗ್ಯಾಸ್ ಒಲಿನ ಕೂಡ ಬೆಳಗ್ಗೆ ಟೈಮ್ದಾಗ ಗ್ಯಾಸ್ ಒಲಿನ ಕ್ಲೀನ್ ಮಾಡ್ಲಾಕತ್ತೀನಿ. ನೋಡ್ತಿರ್ಬೋದು ಫ್ರೆಂಡ್ಸ, ಇವಾಗ ಗ್ಯಾಸ್ ಕಟ್ಟಿನ ಒರೆಸ್ಲಾಕತ್ತೀನಿ. ನಾ ರಾತ್ರಿ ಒರೆಸೋದಿಲ್ಲ ಫ್ರೆಂಡ್ಸ, ಯಾಕಂದ್ರೆ ರಾತ್ರಿ ಒರೆಸಿಟ್ನಿ ಅಂತಂದ್ರೆ ಮತ್ತು ಬೆಳಿಗ್ಗೆ ಮತ್ತೆ ಒರೆಸ್ಲೇಬೇಕಾಗತ್ತೆ. ಯಾಕಂದ್ರೆ ಗ್ಯಾಸ್ ಕಟ್ಟಿ ಮ್ಯಾಗ ಜೊಂಡ್ಗ ಎಲ್ಲ ಸಣ್ಣ ಸಣ್ಣ ಜೊಂಡ್ಗ ಬಿಟ್ಟಾವ ಫ್ರೆಂಡ್ಸ್, ಅದು ಈ ತಂಪಿಗೆ ಹಂಗಾಗಿ ಓಡಾಡ್ತಾವ ಅಂಥೇಳಿ ಮತ್ತು ಬೆಳಿಗ್ಗೆನೇ ನಾವು ಒರೆಸ್ಬೇಕಾಗತ್ತೆ. ಹಂಗಾಗಿ ಒರೆಸೋದಿಲ್ಲ ಫ್ರೆಂಡ್ಸ್ ರಾತ್ರಿ, ಬೆಳಗ್ಗೆನೇ. ಇವಾಗ ನೋಡ್ತಿರ್ಬೋದು ಗ್ಯಾಸ್ ಕಟ್ಟಿನ ಅದನ್ನೆಲ್ಲ ಒರೆಸಿದೆ. ಅದೇ ರೀತಿ ಫ್ರೆಂಡ್ಸ್, ಇವಾಗ ನಾನು ನಾಷ್ಟ ಮಾಡ್ಬೇಕಂತ ಹೇಳಿ ಉಳ್ಳಾಗಡ್ಡಿನ ಅದನ್ನೆಲ್ಲ ಹೆರ್ಸಕತ್ತೀನಿ. ಇವತ್ತು ಸಾಲು ಸೂಟಿ ಅದು ನೋಡ್ರಿ ಫ್ರೆಂಡ್ಸ, ಸೋಮವಾರ ದಿನ ಅವ್ರ ಸ್ಕೂಲಲ್ಲಿ ಏನೋ ಫಂಕ್ಷನ್ ಅದಂಥೇಳಿ ಸ್ಕೂಲು ಸೂಟಿ ಕೊಟ್ಟಾರ. ಹಂಗಾಗಿ ರೋಹಿತ್ ಮನ್ಯಾಗೆ ಅದಾನ. ಇವಾಗ ಬೆಳಿಗ್ಗೆ ಹಲ್ ಹಲ್ಲು ಉಜ್ಬಿಟ್ಟು ಗಂಜಿ ಕೂಡ ಕುಡ್ದ ಅವನು ಅವನು ಅವ್ರ ಪಪ್ಪನ ಜೊತೆ ರಾಗಿ ಗಂಜಿ ಕುಡ್ದ ನೋ ಕುಡಿತಾ ನೋಡ್ರಿ ಬೆಳಿಗ್ಗೆ. ಹಂಗೆ ಬ್ರೆಡ್ ಜಾಮ ಹಚ್ಕೊಡತ್ತಂದ, ಅದನ್ನ ಇವಾಗ ಹಚ್ಕೊಡ್ಲಾಕತ್ತೀನಿ, ತಿನ್ನಾಕತ್ತ ನೋಡ್ತಿರ್ಬೋದು ನೋಡ್ರಿ ಫ್ರೆಂಡ್ಸ. ಹಂಗೆ ಫ್ರೆಂಡ್ಸ, ಇವಾಗ ನಾನು ಪಲ್ಯ ಏನು ಮಾಡ್ಬೇಕಂತ ಹೇಳಿ ಇವಾಗ ನಾನು ಎಲ್ಲ ತೊಗೊ ಕೆಳಗಡೆ ತೊಗೊಂಡ್ಬಿಟ್ಟು ನಾಷ್ಟಕ್ಕೆ ಮತ್ತು ಪಲ್ಯಕ್ಕೆ ಉಳ್ಳಾಗಡ್ಡಿ ಮತ್ತು ಅದನ್ನೆಲ್ಲ ಹೋಳಿದ್ರೆ ಆತಂತ ಹೇಳಿ ಇವಾಗ ಅದನ್ನೆಲ್ಲ ಕೆಳಗೆ ಇಟ್ಕೊಂಡು ಕುಂತೀನಿ ನೋಡ್ರಿ. ಹಾಗೆ ಫ್ರೆಂಡ್ಸ, ರೋಹಿತ ಹೊರಗೊಮ್ಮೆ ಒಳಗೊಮ್ಮೆ ಅಡ್ಡಾಡಕತ್ತಾನ. ಇದು ಬ್ರೆಡ್ ಜಾಮ ಹಚ್ಕೊಡು ಅಂತ ಹೇಳಾನ, ಅದನ್ನು ಹಚ್ಕೊಡ್ಲಾಕತ್ತೀನಿ. ಹೊರಗೊಮ್ಮೆ ಒಳಗೊಮ್ಮೆ ಟಿ ವಿ ಹಚ್ಚಾನ ಅಲ್ಲಿ, ಅದನ್ನು ನೋಡ್ಕೋತ ಕುಂದ ನೋಡ್ಲಾಕತ್ತಾನ. ಇಲ್ಲಿ ನನ್ನ ಕಡೆ ಇಲ್ಲಿ ಹಚ್ಚಿನೋ ಇಲ್ಲ ಅಂಥೇಳಿ ಇದನ್ನು ಕೂಡ ನೋಡ್ಕೋತ ಅಡ್ಡಾಡ್ಲಾಕತ್ತಾನ ನೋಡ್ರಿ ರೋಹಿತ. ಇವಾಗ ನಾನು ಪಲ್ಯ ಬದ್ನಿಕಾಯಿ ಮಾಡ್ಬೇಕಂತೇಳಿ ಅದನ್ನು ಕೂಡ ಹೋಳ್ಲಾಕತ್ತೀನಿ, ನೋಡ್ತಿರ್ಬೋದು ಫ್ರೆಂಡ್ಸ. ಇವತ್ತು ಪಲ್ಯ ಬದ್ನಿಕಾಯಿ ಮಾಡ್ತೀನಿ. ಮದುವೆ ನಂತರ ಹೆಣ್ಮಕ್ಕಳು ಈ ಕೆಲವೊಂದು ಅಂದ್ರೆ ಕೆಲವೊಂದಿಷ್ಟು ನಾನು ತಿಳಿಸಿಕೊಡಂಥ ಕೆಲವೊಂದಿಷ್ಟು ವಿಚಾರದಲ್ಲಿ ಅತಿ ಬುದ್ಧಿವಂತಿಕೆಯಿಂದ ವರ್ತಿಸ್ಬೇಕು ನೋಡ್ರಿ. ಅಂಥ ವಿಚಾರಗಳು ಯಾವಂಥೇಳಿ ಅಂದ್ರೆ ನನಗೆ ತಿಳಿದಂತಹ ವಿಚಾರಗಳನ್ನು ಇವತ್ತು ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವು ಯಾವ್ಯಾವ ಅಂತಂದ್ರೆ ಅಂದ್ರೆ ಮದುವೆಯ ನಂತರ ಹೆಣ್ಮಕ್ಳ ಜೀವನದಲ್ಲಿ ಬಹಳ ಬದಲಾವಣೆ ಆಗುತ್ತೆ ಫ್ರೆಂಡ್ಸ. ಅಂದ್ರೆ ಅವರ ಗಂಡನ ಮನೆಯ ಪರಿಸ್ಥಿತಿ, ಅಲ್ಲಿ ಅಂದ್ರೆ ಗಂಡನ ಮನೆಯೊಳಗೆ ಹೊಸ ಹೊಸ ಸಂಬಂಧಗಳು ಹುಟ್ಕೋತಾವು. ಇವೆಲ್ಲ ಸೇರಿಬಿಟ್ಟು ಅವರಲ್ಲಿ ಬಹಳ ಒತ್ತಡವನ್ನು, ಅಂದ್ರೆ ಹೊಸದಾಗಿ ಹೋಗಿರ್ತಾರೆ, ಅಲ್ಲೆಲ್ಲ ಅಲ್ಲೆಲ್ಲ ಹೊಸ ಹೊಸ ಸಂಬಂಧಗಳಿರ್ತಾವೆ. ಮತ್ತು ಆ ಮನೆಯ ಪರಿಸ್ಥಿತಿ ಮತ್ತು ಅಲ್ಲಿನೆಲ್ಲ ಬದಲಾವಣೆಗಳು ಕೆಲವೊಂದಿಷ್ಟು ಹೆಣ್ಮಕ್ಕಳಲ್ಲಿ ಒಂದು ಒಂಥರ ಒತ್ತಡವನ್ನು ಉಂಟು ಮಾಡ್ಬೋದು. ಈ ಸಂದರ್ಭದಲ್ಲಿ ನಾವು ಅತಿ ಬುದ್ಧಿವಿನ್ ಅತಿ ಬುದ್ಧಿವಂತಿಕೆಯಿಂದ ಇಂಥ ಇಂಥ ಎಲ್ಲ ಪರಿಸ್ಥಿತಿಗಳನ್ನು ನಾವು ಎದುರಿಸಿ ಸರಿಯಾದ ತೀರ್ಮಾನಗಳನ್ನು ತೆಗೆದುಕೊಳ್ಳುವಲ್ಲಿ ನಾವು ಯಶಸ್ವಿ ಆಗ್ಬೇಕು ನೋಡ್ರಿ. ಅದೇ ರೀತಿ ಫ್ರೆಂಡ್ಸ, ನಾನಿಲ್ಲಿ ಒಂದೊಂದಾಗಿ ವಿಚಾರಗಳನ್ನು ನೀವು ನಾನು ನಿಮ್ಮ ಮುಂದೆ ವ್ಯಕ್ತಪಡಿಸ್ತಾ ಹೋಗ್ತೀನಿ. ಮೊದಲ ಆರ್ಥಿಕವಾಗಿ ಸ್ವತಂತ್ರವಾಗುವುದು ಅಂದ್ರೆ ಫ್ರೆಂಡ್ಸ, ಪ್ರತಿಯೊಂದು ಹೆಣ್ಮಕ್ಕಳು ಆ ಹಣಕಾಸು ವಿಚಾರದಲ್ಲಿ ತಿಳುವಳಿಕೆಯನ್ನು ಹೊಂದಿರಬೇಕು ನೋಡ್ರಿ. ಅಂದ್ರೆ ಗಂಡನ ಮನೆಯಲ್ಲಿನ ಆ ಆ ಮನೆ ಆ ಮನೆಯ ಆದಾಯ ಎಷ್ಟು, ಅದಕ್ಕೆ ಸಮ್ ಅದಕ್ಕೆ ತಕ್ಕಂತೆ ನಾವು ಖರ್ಚನ್ನು ಏನು ಮಾಡಬೇಕು ಫ್ರೆಂಡ್ಸ, ಸರಿದೂಗಿಸ್ಕೊಂಡು ಹೋಗಬೇಕು. ಅಲ್ಲಿನ ಆದಾಯ ಕಡಿಮೆ ಇತ್ತು, ನಾವು ಖರ್ಚು ಮಾಡೋದು ಹೆಚ್ಚಾಯಿತು ಅಂತಂದ್ರೆ ಅಲ್ಲಿ ಏನಾಗುತ್ತೆ, ಅಲ್ಲಿ ಹಣಕಾಸಿನ ವಿಚಾರದಲ್ಲಿ ಅಸಮತೋಲನ ಆಗತ್ತೆ ನೋಡ್ರಿ. ಹಾಗಾಗಿ ನಾವು ಹೆಣ್ಮಕ್ಳು ಏನು ಮಾಡಬೇಕು, ಅತಿ ಬುದ್ಧಿವಂತಿಕೆಯಿಂದ ಈ ಹಣಕಾಸು ವಿಚಾರದಲ್ಲಿ ನಾವು ಸ್ವಲ್ಪ ನಾವು ಮುನ್ನೆಚ್ಚರಿಕೆಯನ್ನು ವಹಿಸ್ಬೇಕು ನೋಡ್ರಿ. ಅದೇ ರೀತಿ ಹಸ್ಬೆಂಡ್ ಏನಾದರೂ ತರಕಾರಿ ತರ್ಲಾಕ ಅಂಥೇಳಿ ನಮಗೆ ದುಡ್ಡನ್ನು ಕೊಟ್ಟಿರ್ತಾರೆ, ಅದರಲ್ಲೇ ನಾವು ಉಳಿಸ್ಕೊಂಡ್ಬಿಟ್ಟು ಮತ್ತೆ ನಾವು ಇನ್ನಿತರ ಕ ಇನ್ನಿತರ ನಮ್ಗೆ ಏನಾದರೂ ಕ ಸಡನ್ನಾಗಿ ಖರ್ಚು ಬರ್ತದೆ, ಆವಾಗ ಅದನ್ನು ನಾವು ಉಳಿಸ್ಕೊಂಡಿದ್ದನ್ನು ನಾವು ಉಪ ಉಪಯೋಗ ಮಾಡ್ಕೋಬೋದು ನೋಡು. ಈ ರೀತಿ ಉಪಯೋಗ ಮಾಡ್ಕೋಬೋದು ನೋಡ್ರಿ. ಈ ರೀತಿ ನಾವು ಹಣವನ್ನು ನಾವು ಚಿಕ್ಕ ಚಿಕ್ಕದಾಗಿ ಹಣವನ್ನು ನಾವು ಸೇವ್ ಮಾಡ್ಕೊಂಡ್ಬಿಟ್ಟು ನಾವು ಬುದ್ಧಿವಂತಿ ಬುದ್ಧಿವಂತಿಕೆಯಿಂದ ನಾವು ಖರ್ಚನ್ನು ಸಮ್ ಸರಿದೂಗಿಸ್ಕೊಂಡು ಹೋಗ್ಬೇಕು ನೋಡ್ರಿ. ಇದು ಪ್ರತಿಯೊಂದು ಪ್ರತಿಯೊಬ್ಬ ಹೆಣ್ಮಕ್ಳು ಮಾಡಬೇಕಾದಂಥ ಅಂದ್ರೆ ಆರ್ಥಿಕ ಆರ್ಥಿಕವಾಗಿ ಸ್ವತಂತ್ರಳಾಗುವುದು ಅಂತಂದ್ರೆ ಅಂದ್ರೆ ನಮ್ಮಲ್ಲಿ ಒಂದು ಸ್ವಲ್ಪ ನಾವು ದುಡ್ಡನ್ನು ನಾವು ಸೇವ್ ಮಾಡ್ಕೊಂಡು ಇಟ್ಕೋಬೇಕು. ಸಡನ್ನಾಗಿ ನಮ್ಮ ಸ್ವಂತಕ್ಕೆ ಏನಾದರೂ ಖರ್ಚು ಅಂತ ಹೇಳಿ ಬಂದಾಗ ಅಂದ್ರೆ ಅದು ಹೊರಗಡೆ ನಾವೆಲ್ಲಾದರೂ ಹೋಗಿರ್ತೀವಿ, ಏನಾದರೂ ಒಂದು ವಸ್ತುಗಳು ನಮ್ಗೆ ಇಷ್ಟ ಆಗಿರ್ತದೆ, ಅದನ್ನು ನಾವು ತೊಗೋಬೇಕಂತಂದ್ರೆ ನಮ್ಮ ಹಲ್ ನಮ್ಮ ಹತ್ರ ಆ ಹಣ ಇರೋಂಗಿಲ್ಲ. ಆವಾಗ ನಾವು ನಾವು ಕೂಡಿಟ್ಟಂಥ ಹಣದಲ್ಲಿ ನಾವು ಆ ವಸ್ತುವನ್ನು ನಾವು ತೊಗೊಳಕ್ಕೆ ಸಮರ್ಥರಾಗಬೇಕು ನೋಡ್ರಿ. ಹಂಗೆ ಹಾಗಾಗಿ ನಾವು ಆದಷ್ಟು ನಾವು ಹಣವನ್ನು ನಾವು ಸೇವ್ ಮಾಡುವಂತಹ ನ ಬುದ್ಧಿವಂತಿಕೆಯನ್ನು ನಾವು ಬೆಳೆಸ್ಕೋಬೇಕು ನೋಡ್ರಿ. ಅಂದ್ರೆ ಆರ್ಥಿಕವಾಗಿ ಒಂದು ಒಂದು ಸ್ವಲ್ಪ ಮಟ್ಟಿಗಾದರೂ ನಾವು ಸ್ವತಂತ್ರಳಾಗ ಸ್ವತಂತ್ರಳಾಗಬೇಕಂಥೇಳಿ ನಂದೊಂದು ಅನಿಸಿಕೆ ನೋಡ್ರಿ. ಅದೇ ರೀತಿ ಮುಂದಿನದು ಏನಂತಂದ್ರೆ ಅದೇ ರೀತಿ ಮುಂದಿನದಾಗಿ ಏನಂತಂದ್ರೆ ಸಂವಹನ ಕೌಶಲ್ಯವನ್ನು ಹೊಂದಿರ್ಬೇಕು ನೋಡ್ರಿ ಪ್ರತಿಯೊಬ್ಬ ಹೆಣ್ಮಕ್ಳು. ಅಂದ್ರೆ ಮದುವೆ ಆಗಿ ಹೋದ್ಮೇಲೆ ಹೊಸ ಮನೆ, ಹೊಸ ಜಾಗ, ಅದೇ ರೀತಿ ಅತ್ತೆ ಮಾವ ಮತ್ತು ಗಂಡ ಅಂಥೇಳಿ ಹೊಸ ಹೊಸ ಸಂಬಂಧಗಳು ಹುಟ್ಕೋತಾವೆ ನೋಡ್ರಿ. ಅವ್ರ ಜೊತೆ ಎಲ್ಲ ನಾವು ಒಳ್ಳೆಯ ರೀತಿಯಿಂದ ಮಾತುಕತೆಯನ್ನು ಆಡ್ಕೋತಾ ನಗ್ನಗ್ತಾ ಇರ್ಬೇಕು ನೋಡ್ರಿ. ಅದನ್ನ ಬಿಟ್ಟು ನಾವು ಸದಾ ಅವ್ರ ಜೊತೆ ಜಗಳ ಆಡೋದು ಮತ್ತು ಮನಸ್ತಾಪ ಇಂಥವೆಲ್ಲ ಬಂದವು ಅಂತಂದ್ರೆ ಆ ಸಂಸಾರ ಎಂಬುದು ಸರಿಯಾಗಿ ಸಾಗೋದಿಲ್ಲ ನೋಡ್ರಿ. ಹಾಗಾಗಿ ಆ ಸಂಸಾರ ಸರಿಯಾಗಿ ಸಾಗಬೇಕಂತಂದ್ರೆ ಅವ್ರ ಜೊತೆ ಎಲ್ಲ ನಾವು ಒಳ್ಳೆಯ ರೀತಿಯಿಂದ ಮಾತುಗಾರಿಕೆಯನ್ನು ನಾವು ಬೆಳೆಸ್ಕೋಬೇಕು ನೋಡ್ರಿ. ನಗ್ನಗ್ತಾ ಮಾತಾಡೋದ್ರಿಂದ ನಮ್ಗೆ ನಮಗೂ ಕೂಡ ಅವರಿಗೆ ನಮಗೂ ಕೂಡ ಒಳ್ಳೆಯ ಬಾಂಧವ್ಯ ಬರ್ತದೆ. ಒಳ್ಳೆಯ ಬಾಂಧವ್ಯ ಬತ್ತಂದ್ರೆ ಅಲ್ಲಿ ಸಂಸಾರ ಎಂಬುದು ಸರಿ ಆಗುತ್ತೆ ನೋಡ್ರಿ. ಹಾಗಾಗಿ ಸೊ ಒಳ್ಳೆಯ ರೀತಿಯ ಸಂವಹನ ಸಂವಹನ ಕೌಶಲ್ಯವನ್ನು ನಾವು ಗಂಡ ಅತ್ತೆ ಮಾವರ ಜೊತೆ ನಾವು ಬೆಳೆಸ್ಕೊಂಡು ಹೋಗ್ಬೇಕು ನೋಡ್ರಿ. ಪ್ರತಿಯೊಬ್ಬ ಹೆಣ್ಮಕ್ಕಳು ಕೂಡ ಮಾಡಬೇಕಾದಂಥ ಅತಿ ಮುಖ್ಯ ಅತಿ ಮುಖ್ಯವಾದಂತಹ ಒಂದು ವಿಚಾರ ಅಂತಂದ್ರೆ ಒಳ್ಳೆಯ ಒಳ್ಳೆಯ ಸಂವಹನ ಕೌಶಲ್ಯವನ್ನು ಗಂಡ ಅತ್ತೆ ಮಾವಂದ್ರ ಜೊತೆ ನಾವು ಬೆಳೆಸ್ಕೋಬೇಕು ನೋಡ್ರಿ. ಅದೇ ರೀತಿಯಾಗಿ ಮುಂದಿನ ಒಂದು ವಿಚಾರ ಏನಂತ, ಮದುವೆ ಆದ ಮೇಲೆ ನಮ್ಮದೇ ಆದಂತಹ ಸ್ವಂತ ಆಸಕ್ತಿ ಇರ್ತಾವೆ, ಹವ್ಯಾಸ ಇರ್ತಾವೆ, ನಮ್ಮದೇ ಆದಂತಹ ಕನಸುಗಳಿರ್ತಾವೆ. ಅಂದ್ರೆ ಅವಕ್ಕೂರ್ನ ನಾವು ಮರಿಬಾರ್ದು ನೋಡ್ರಿ. ಅವು ಅವಕ್ಕೂರ್ನು ಅವಕ್ಕೂ ಕೂಡ ನಾವು ಅವಕ್ಕೂ ಕೂಡ ನಾವು ಒತ್ತನ್ನು ಕೊಡ್ಬೇಕು. ಅಂದ್ರೆ ನಮ್ಮ ಕನಸೇನು, ನಾವು ಮುಂದೆ ಏನಾದರೂ ಸಾಧಿಸ್ಬೇಕಂತ ಹೇಳಿ ಅಂದ್ಕೊಂಡಿರ್ತೇವೆ. ಆದರೆ ಸಡನ್ನಾಗಿ ಮದುವೆ ಆಗ್ಬಿಡ್ತದೆ. ಅದನ್ನೆಲ್ಲ ನಾವು ಮರೆತ್ಬಿಟ್ಟು ನಾವು ಯಾವಾಗಲೂ ಸಂಸಾರ ಕಡೆನೇ ನಾವು ಗಮನ ಕೊಡಬಾರ್ದು. ನಮ್ಮ ಕನಸು ಏನಿರ್ತದೆ, ನಮ್ಮದು ಸ್ವ ನಮ್ಮ ಆಸಕ್ತಿ ಏನಿರ್ತದೆ ಅದ್ರ ಕಡೆ ಕೂಡ ಒಂದು ಸ್ವಲ್ಪ ಒತ್ತನ್ನು ಕೊಟ್ಟು ನಾವು ಅದನ್ನು ಅದ್ರ ಕಡೆಗೂ ಕೂಡ ಒಂದು ಸ್ವಲ್ಪ ಗಮನ ಕೊಡ್ಬೇಕಂತ ಹೇಳಿ ನಂದೊಂದು ಅಭಿಪ್ರಾಯ ನೋಡಿರಿ ಫ್ರೆಂಡ್ಸ. ಈ ಎಲ್ಲ ಈ ಎಲ್ಲ ವಿಚಾರಗಳನ್ನು ಪ್ರತಿಯೊಬ್ಬ ಹೆಣ್ಮಕ್ಳು ಕೂಡ ಮದುವೆ ಆದ ಮೇಲೆ ಪ್ರತಿಯೊಬ್ಬ ಹೆಣ್ಮಕ್ಳು ಕೂಡ ಈ ಎಲ್ಲ ವಿಚಾರಗಳ ಕಡೆ ಗಮನ ಹರಿಸ್ಬೇಕು. ಅದೇ ರೀತಿ ಅಡುಗೆಯ ಕೌಶಲ್ಯವನ್ನು ಕೂಡ ಹೊಂದಿರ್ಬೇಕು ನೋಡ್ರಿ. ಅಂದ್ರೆ ಪ್ರತಿಯೊಬ್ಬ ಹೆಣ್ಮಕ್ಳು ಕೂಡ ಅಂದ್ರೆ ಮದುವೆ ಆದ ಮೇಲೆ ಹೊಸ ಹೊಸ ಸಂಬಂಧಗಳು ಹುಟ್ಕೋತಾವೆ. ಅಲ್ಲಿ ಅಲ್ಲಿ ಅವರ ಅಡುಗೆ ಅವರ ಅಡುಗೆಯ ಕೌಶಲ್ಯವನ್ನು ಕೂಡ ಅವರು ತೋರಿಸ್ಬೇಕಾಗತ್ತೆ. ಅಂದ್ರೆ ಅಡುಗೆ ಸರಿಯಾಗಿ ಮಾಡ್ತಿರ್ಬೇಕು ಫ್ರೆಂಡ್ಸ. ಅಂದ್ರೆ ಅಡುಗೆ ಸರಿಯಾಗಿ ಮಾಡಕ್ಕೆ ಬಂತಂದ್ರೆ ಎಲ್ಲ ಅಂದ್ರೆ ಗಂಡನ ಮನೆಯಲ್ಲಿರ್ತಕ್ಕಂತಹ ಎಲ್ಲರ ಮನಸ್ಸನ್ನು ಕೂಡ ಗೆಲ್ಬಹುದು ನೋಡ್ರಿ. ಹಂಗಾಗಿ ಹಾಗಾಗಿ ಫ್ರೆಂಡ್ಸ ಎಲ್ಲ ಪ್ರತಿಯೊಬ್ಬ ಹೆಣ್ಮಕ್ಳು ಕೂಡ ಸರಿಯಾದ ರೀತಿಯ ಅಡುಗೆಯ ಕೌಶಲ್ಯವನ್ನು ಕೂಡ ಹೊಂದಿರಬೇಕು ನೋಡ್ರಿ. ಈ ಎಲ್ಲ ವಿಚಾರಗಳನ್ನು ಪ್ರತಿ ಹೆಣ್ಮಕ್ಳು ಅನುಸರಿಸ್ತಾ ಬಂದರೆ ಅಂದ್ರೆ ಅಡುಗೆಯ ಕೌಶಲ್ಯ ಮತ್ತು ಒಳ್ಳೆಯ ಸಂವಹನ ಕೌಶಲ್ಯ ಮತ್ತು ಆರ್ಥಿಕ ಸ್ವಾತಂತ್ರ್ಯತೆ, ಅದೇ ರೀತಿ ತಮ್ಮ ಆಸಕ್ತಿ ಮತ್ತು ಅಭಿರುಚಿಗಳನ್ನು ಬೆಳೆಸ್ಕೊಳ್ಳುವಂತಹ ಸ ಬೆಳೆ ಬೆಳೆಸ್ಕೊಳ್ಳುವಂತಹ ಸಾಮರ್ಥ್ಯ ಎಲ್ಲ ವಿಚಾರಗಳಲ್ಲಿ ಪ್ರತಿಯೊಬ್ಬ ಹೆಣ್ಮಕ್ಳು ಕೂಡ ಅತಿ ಬುದ್ಧಿವಂತಿಕೆಯಿಂದ ವರ್ತಿಸ್ಬೇಕು ನೋಡ್ರಿ. ಆವಾಗ ಆ ಸಂಸಾರ ಎಂಬುದು ಸರಿಯಾದ ರೀತಿಯಲ್ಲಿ ಸಾಗ್ತದೆ ನೋಡ್ರಿ. ಹಾಗೆ ನೋಡ್ತಿರ್ಬೋದು ಫ್ರೆಂಡ್ಸ, ನಾನು ಬದ್ನಿಕಾಯಿ ಪಲ್ಯ ಕೂಡ ಮಾಡಿದೆ. ಬದ್ನಿ ಇದನ್ನು ಒಂದು ಸ್ವಲ್ಪ ನೀರನ್ನು ಹಾಕಿ ಕುದಿಸ್ಬೇಕು, ಕುದಿಸ್ಲಾಕಂತ ಹೇಳಿ ಇವಾಗ ಇಟ್ಟಿ ನೋಡ್ರಿ ಫ್ರೆಂಡ್ಸ. ಅದೇ ರೀತಿ ಇದು ಕುದ್ದ ನಂತರ ಒಂದು ಸ್ವಲ್ಪ ಕಾರೆಳ್ಳು ಪುಡಿಯಾರ ಹಾಕಬೇಕು, ಇಲ್ಲಾಂದ್ರೆ ಕಾರೆಳ್ಳು ಪುಡಿ ಇಲ್ಲ ಫ್ರೆಂಡ್ಸ ನನ್ನ ಹತ್ರ. ಇವಾಗ ಶೇಂಗಾದ ಪುಡಿ ಅದ, ಅದನ್ನೇ ಇದೊಂದು ಸ್ವಲ್ಪ ಕುದ್ಲಕ್ಕಂತ ಹೇಳಿ ಲೋ ಫ್ಲೇಮಲ್ಲಿ ಇಟ್ಟೀನಿ. ಇದು ಕುದ್ದ ನಂತರ ಆಮೇಲೆ ಶೇಂಗಾದ ಪುಡಿ ಹಾಕಿ ಕುದಿಸ್ತೀನಿ ನೋಡ್ರಿ. ಇವಾಗ ನಾನು ಬೆಣ್ಣೆ ಅಂದ್ರೆ ಕೆನೆಯನ್ನು ಒಂದು ಒಂದು ವಾರ ಆಯಿತು ಸ್ಟೋರ್ ಮಾಡಿ ಸ್ಟೋರ್ ಮಾಡಿ ಇಟ್ಟಿದ್ನಿ ಫ್ರೆಂಡ್ಸ. ಆ ಕೆನಿನ ಇವಾಗ ಈ ದೊಡ್ಡ ಬೊಗುಣಿಗೆ ಹಾಕ್ಬಿಟ್ಟು ಬೆಣ್ಣೆ ಮಾಡ್ಲ ಮಾ ಬೆಣ್ಣೆ ಮಾಡ್ಬೇಕಂತ ಹೇಳಿ ಇವಾಗ ನಾನು ಈ ಕೆನಿನೆಲ್ಲ ಇದಕ್ಕೆ ಹಾಕ್ಲಕತ್ತೀನಿ ನೋಡ್ರಿ ಫ್ರೆಂಡ್ಸ. ನಾನು ಒಂದು ವಾರಕ್ಕೊಮ್ಮೆ ಹತ್ತು ದಿನಕ್ಕೊಮ್ಮೆ ಈ ರೀತಿ ಬೆಣ್ಣೆನ ತೆಗಿತೀನಿ ನೋಡ್ರಿ.
ಹಾಗೆ ನೋಡ್ತಿರ್ಬೋದು ಫ್ರೆಂಡ್ಸ, ನಾನು ಜಾಸ್ತಿ ಆದಾಗ ಈ ಇಂಥವು ಬಿಳಿ ಡಬ್ಬ ಎರಡು ಮೂರು ಡಬ್ಬೆ ಆದ ಆದಾಗೊಮ್ಮೆ ನಾನು ಮಾಡ್ತಿದ್ದೆ. ಆದರೆ ಇವಾಗ ಒಂದು ಸ್ವಲ್ಪ ಜಲ್ದಿನೇ ಮಾಡಾಕತ್ತೀನಿ ನೋಡ್ರಿ. ಈ ಡಬ್ಬ ಒಂದು ಡಬ್ಬ ಪೂರ್ತಿ ಆಯಿತು. ಇದೊಂದು ಡಬ್ಬ ಇದೊಂದು ಡಬ್ಬ ನಾನು ಈ ರೀತಿ ಬೆಣ್ಣೆ ಮಾಡಿದ್ನಿ ಅಂತಂದ್ರೆ ಒಂದು ಅರ್ಧ ಕಿಲೋ ಪಾವು ಕಿಲೋದಷ್ಟು ಬೆಣ್ಣೆ ಬರ್ತದೆ ನೋಡ್ರಿ. ಇದನ್ನು ನಾನಿವಾಗ ಈ ಬೆಣ್ಣೆ ಮಾಡಿ ಇವಾಗಲೇ ತುಪ್ಪ ಕಾಯಿಸ್ಬಿಟ್ಟು ಇಟ್ಬಿಡ್ತೀನಿ ನೋಡ್ರಿ. ಮತ್ತು ಇದನ್ನು ನಾ ಹಿಂಗೆ ನಾಳೆ ಕಾಸಿದ್ರೆ ಆಯಿತು ತುಪ್ಪ, ನಾಡಿದ್ದು ಮಾಡಿದ್ರೆ ಆಯ್ತು ಅಂತ ಹೇಳಿ ಬಿಟ್ನಿ ಅಂತಂದ್ರೆ ಹಂಗೆ ಬಿಟ್ಟೇ ಬಿಡ್ತೀನಿ. ಮತ್ತು ಹೊಳ್ಳಿ ಆ ಕೆಲಸ ಪೂರ್ಣವಾಗಿ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಇವಾಗ ನಾನು ಬೆಣ್ಣೆ ಕಟ್ಟೋದಕ್ಕೆ ಬಿಟ್ಟು ಆಮೇಲೆ ತುಪ್ಪ ಕಾಯಿಸಿ ಡಬ್ಬಿಗೆ ಹಾಕಿ ಇಟ್ಬಿಡ್ತೀನಿ ನೋಡ್ರಿ. ಹಾಗೆ ಫ್ರೆಂಡ್ಸ, ರೋಹಿತ ಹೊರಗಡೆ ಇನ್ಕ ಒಂದು ಹೋಮ್ವರ್ಕ್ ಮುಗೀತು. ಹೋಮ್ವರ್ಕ್ ಆದಮೇಲೆ ಅವನು ಕೂಡ ಹೊರಗಡೆ ಆಟ ಆಡ್ಲಕ್ಕಂತ ಹೇಳಿ ಹೋಗ್ಯಾನ. ಮನ್ಯಾಗ ಕೂತು ಟಿ ವಿ ನೋಡಿದ, ಅದು ಬ್ಯಾಸರ ಆಯ್ತು ಟಿ ವಿ ನೋಡ್ಲಕ್ಕ ಅವಾಗ. ಹಾಗಾಗಿ ಹಿಂದೆ ಆಟ ಆಡಕ್ಕೆ ಹೋಗ್ತೀನಿ ಮಮ್ಮಿ ಅಂಥೇಳಿ ಹೊರಗಡೆ ಹಿಂದೆ ಹೋಗ್ಯಾನ. ಅವನಿಗೂ ಕೂಡ ಯಾರೂ ಫ್ರೆಂಡ್ಸ್ ಇಲ್ಲ. ಹಾಗಾಗಿ ಅಂದರೆ ಎಲ್ಲರೂ ಎಲ್ಲರದು ಸ್ಕೂಲ್ ಅದ, ಇವ್ರದ್ದು ಅಷ್ಟೇ ಸೂಟಿ ಕೊಟ್ಟಾರ. ಹಾಗಾಗಿ ಎಲ್ಲರೂ ಸ್ಕೂಲಿಗೆ ಹೋಗ್ಯಾರ, ಇವ ಒಬ್ಬನೇ ಮನ್ಯಾಗ ಅದಾನ. ಹಾಗಾಗಿ ಒಬ್ಬನೇ ಆಟಾಡಕತ್ತಾನ, ಬ್ಯಾಸರ ಆಗ್ಯದ ಅಂಥೇಳಿ ಹೊರಗಡೆ ಆಟ ಆಡಕ್ಕೆ ಹೋಗ್ಯಾನ ನೋಡ್ರಿ. ಇವಾಗ ಬದ್ನಿಕಾಯಿ ಪಲ್ಯ ಅದೆಲ್ಲ ಕುದಿಲಕ್ಕೆ ಬಂತು ನೋಡ್ರಿ. ಇವಾಗ ಇದಕ್ಕೆ ಶೇಂಗಾದ ಪುಡಿ ಹಾಕಿ ಒಂದು ಸ್ವಲ್ಪ ಮತ್ತೆ ಮಿಕ್ಸ್ ಮಾಡ್ಲಾಕತ್ತೀನಿ ನೋಡ್ರಿ ಈ ರೀತಿ. ಅಂದ್ರೆ ಶೇಂಗಾದ ಪುಡಿ ಹಾಕಿದ್ರೆ ಒಂದು ಸ್ವಲ್ಪ ಗ್ರೇವಿ ಥರ ಆಗುತ್ತೆ, ಟೇಸ್ಟ್ ಬರ್ತದೆ, ಅನ್ನದ ಜೊತೆ ಅದೆಲ್ಲ ಹಾಕೊಂಡು ತಿನ್ಲಕ್ಕ ರುಚಿ ಆಗುತ್ತೆ ಅಂತ ಅಂದ್ಬಿಟ್ಟು ಇವಾಗ ಶೇಂಗಾದ ಪುಡಿ ಹಾಕಾಕತ್ತೀನಿ. ಶೇಂಗಾದ ಪುಡಿ ಇರ್ಲಿಕ್ಕಂದ್ರೆ ಖಾರಾಳ್ ಪುಡಿ ಅಂತ ಬರ್ತದೆ ನೋಡ್ರಿ. ಕಾ ಶೇಂಗಾದ ಪುಡಿಗಿಂತ ಖಾರಾಳ್ ಪುಡಿ ಹಾಕಿದ್ರೆ ಬದ್ನಿಕಾಯಿ ಪಲ್ಯ ಮಸ್ತ್ ಆಗುತ್ತೆ ನೋಡ್ರಿ. ನನ್ನ ಹತ್ರ ಖಾರಾಳ್ ಪುಡಿ ಇದ್ದಿದ್ದಿಲ್ಲ, ಇದೇ ಶೇಂಗಾದ ಪುಡಿ ಹಾಕಿ ಮತ್ತೊಂದು ಸ್ವಲ್ಪ ನೀರು ಹಾಕಿ ನೋಡ್ರಿ. ಮತ್ತು ಅಂದ್ರೆ ಶೇಂಗಾದ ಪುಡಿ ಹಾಕಿದ ಮ್ಯಾಗ ಮತ್ತೊಂದು ಸ್ವಲ್ಪ ಗಟ್ಟಿ ಅನ್ಸಕತ್ತು, ಹಂಗಾಗಿ ಇನ್ನೊಂದು ಚೂರು ನೀರು ಹಾಕಿ ಕುದಿಸ್ಲಕ್ಕ ಅಂತ ಹೇಳಿ ಇಟ್ಟಿನಿ ನೋಡ್ರಿ. ಇವಾಗ ಇದನ್ನೆಲ್ಲ ಬೆಣ್ಣಿನ ನಾನು ಕಟಿಲ ಕಟಿಲಕ್ಕೆ ಹೇಳಿ ಈ ರೀತಿ ಕಡ್ಗೋಲನ್ನ ತೊಗೊಂಡ್ಬಿಟ್ಟು ನಾನು ಕಟ್ಟಿತೀನಿ ನೋಡ್ರಿ. ಮಿಕ್ಸರ್ ಜಾರ್ನೊಳಗೆ ಹಾಕಿ ಬೆಣ್ಣೆ ಮಾಡ್ಬೋದು ಫ್ರೆಂಡ್ಸ, ಅದು ನನಗೆ ಬರಂಗಿಲ್ಲ. ನಾ ಇದೇ ರೀತಿ ಕೈಲೇನೆ ಕಟ್ಟಿತೀನಿ ನೋಡ್ರಿ. ಯಾವಾಗಲೂ ನನಗೆ ಕೈಲೇನೆ ಬೆಣ್ಣಿನ ಕಟ್ಟೋದು ರೂಢಿ ಅದ, ಹಂಗಾಗಿ ಕೈಲೇನೆ ಕಟ್ಟಿಲಾಕತ್ತೀನಿ ನೋಡ್ರಿ ಬೆಣ್ಣಿನ. ಒಂದು ಸ್ವಲ್ಪ ಲೇಟ್ ಆಗುತ್ತಾ, ಆದರೂ ಕೂಡ ನನಗೆ ಯಾವ ಯಾವುದನ್ನು ಮಾಡೋಕ್ಕೆ ಈಸಿ ಅನಿಸ್ತದ ಅದನ್ನು ನಾನು ಮಾಡ್ತೀನಿ ನೋಡ್ರಿ. ಈ ರೀತಿ ಕೈಲೇ ಕಟ್ಟೋದು ಬೆಣ್ಣೆ ಮಾಡಿದ್ರೆ ಲೇಟಾಗಿ ಬೆಣ್ಣೆ ಬರ್ತದೆ, ಜಲ್ದಿ ಬರಂಗಿಲ್ಲ ಅಂಥೇಳಿ ಮಿಕ್ಸರ್ ಜಾರೊಳಗೆ ಹಾಕ್ತಾರೆ. ನನಗೆ ಅದು ಆ ರೀತಿ ಮಾಡೋಕೆ ಬರಂಗಿಲ್ಲ. ಇಲ್ಲಾಂದ್ರೆ ಯಾಕಂದ್ರೆ ಮಾಡ ಯಾಕಂದ್ರೆ ಪಾತ್ರೆಗಳೆಲ್ಲ ಒಂಥರ ಇದು ಆಗುತ್ತೆ, ಜಿಡ್ಡು ಜಿಡ್ಡು ಆಗ್ತಾವೆ ಅಂಥೇಳಿ ನನ್ಗೆ ಆ ರೀತಿ ನಾನು ಮಾಡೋಕ್ಕೂ ಬರಂಗಿಲ್ಲ. ಇದೇ ರೀತಿ ಕೈಲೇ ಕಟ್ಟಕ್ಕೆ ಬರ್ತದೆ, ಹಂಗಾಗಿ ಇದೇ ರೀತಿ ನಾನು ಬೆಣ್ಣೆ ಮಾಡಾಕತ್ತೀನಿ ನೋಡ್ರಿ. ರೋಹಿತ ನೋಡ್ತಿರ್ಬೋದು, ಒಳಗೊಮ್ಮೆ ಹೊರಗೊಮ್ಮೆ ಅಡ್ಡಾಡಕತ್ತ ನೋಡ್ರಿ. ಅವ ಮನ್ಯಾಗ ಅದಾನ ಇವತ್ತು, ಸ್ಕೂಲ್ ಸೂಟಿ ಕೊಟ್ಟದ ಅಂಥೇಳಿ ಅವ್ನಿಗೆ ಬ್ಯಾಸ್ರನೂ ಆಗ್ಯದ. ಹಂಗಾಗಿ ಫ್ರೆಂಡ್ಸ್ ಯಾರು ಆಟ ಆಡೋಕ್ಕೂ ಇಲ್ಲ ಅಂಥೇಳಿ ಮನ್ಯಾಗ ಈ ಕಡೆ ಒಮ್ಮೆ ಅಡ್ಗೆ ಮನ್ಯಾಗ ಒಮ್ಮೆ ಬರ್ತಾನೆ, ಹೊರಗೊಮ್ಮೆ ಹೊಕ್ಕಾನ, ಅಡ್ಗೆ ಮನ್ಯಾಗ ಒಮ್ಮೆ ಬರ್ತಾನೆ, ಹೊರಗೊಮ್ಮೆ ಹೊಕ್ಕಾನ ನೋಡ್ರಿ ಅವ. ಇವಾಗ ನೋಡ್ತಿರ್ಬೋದು ಫ್ರೆಂಡ್ಸ, ಇಷ್ಟು ಬೆಣ್ಣೆ ಕಟ್ಟದೀನಿ, ದಿನ ಬರೋದಿಲ್ಲ, ಜಲ್ದಿ ಬರಂಗಿಲ್ಲ ಇದು. ಅದೇ ರೀತಿ ನೋಡ್ತಿರ್ಬೋದು ಫ್ರೆಂಡ್ಸ, ಬೆಣ್ಣೆ ಕಟ್ಟೋದಾದ್ಮ್ಯಾಗ ಇವಾಗ ಕಾಸ್ಲಿಕ್ಕೆ ಅಂತ ಹೇಳಿ ಒಲೆ ಮ್ಯಾಗ ಇಟ್ಬಿಟ್ಟಿನಿ. ಇವಾಗ ಬೆಣ್ಣೆ ಕಾಸಿ ತುಪ್ಪ ಮಾಡ್ತೀನಿ ನೋಡ್ರಿ.
ಇದನ್ನು ಬಿಟ್ನಿ ಅಂತಂದ್ರೆ ಕಾ ಅದನ್ನು ನಾಳೆ ತುಪ್ಪ ಮಾಡಿದ್ರೆ ಅದು ಬಿಡು ಅಂಥೇಳಿ ಅಷ್ಟೇ ಬಿಟ್ನಿ ಅಂತಂದ್ರೆ ಹಂಗೆ ಬಿಟ್ಕೋತಾ ಹೋಗ್ತೀನಿ. ಹಾಗಾಗಿ ಇವಾಗಲೇ ಕಾಸಿದ್ರೆ ಆತಂಥೇಳಿ ಕಾಸಾಕತ್ತೀನಿ. ನೋಡ್ತಿರ್ಬೋದು ಬೆಣ್ಣೆ ಮಾಡಿ ಮಜ್ಜಿಗೆ ಮಾಡಿದ ಮ್ಯಾಗ ಮತ್ತೆ ಮತ್ತೊಂದು ಸ್ವಲ್ಪ ಬಾಂಡೆ ಆಗ್ಯಾವು, ಬೋಗೋಣಿ ಮತ್ತು ಕಡ್ಗೋ ಅದೆಲ್ಲ ಆಗ್ಯಾವು. ಹಾಗಾಗಿ ಅವಕ್ಕೂ ಕೂಡ ತಿಕ್ಕಬೇಕು. ಅದೇ ರೀತಿ ತುಪ್ಪ ಕಾಸಿ ಇವಾಗ ಅದ್ರ ಮ್ಯಾಗ ಮುಚ್ಚಿ ನೋಡ್ರಿ, ತೆಗೆದ್ಬಿಟ್ನಿ ಅಂದ್ರೆ ಸ್ಮೆಲ್ ಎಲ್ಲ ಹೋಗುತ್ತೆ ಅಂಥೇಳಿ ಅದನ್ನು ಮುಚ್ಚಿನಿ. ಹಂಗೆ ರೋಹಿತ್ಗೆ ಚಪಾತಿ ಮಾಡ್ಕೊಡಾಕತ್ತೀನಿ ನೋಡ್ರಿ ಮಧ್ಯಾಹ್ನ ಊಟಕ್ಕೆ ಅಂಥೇಳಿ. ರೋಹಿತ ನಾನು ಇಬ್ಬರು ಚಪಾತಿ ಮಾಡ್ಕೊಳಕತ್ತೇವಿ. ರೋಹಿತ್ಗೆ ಎರಡು ನನಗೆ ಎರಡು ಅಂಥೇಳಿ ಇಬ್ಬರಿಗೆ ಇಬ್ಬರು ಪೂರ್ತಕಷ್ಟೇ ಮಾಡ್ಕೊಳಕತ್ತೀನಿ ನೋಡ್ರಿ. ಪಲ್ಯ ಬದ್ನಿಕಾಯಿ ಪಲ್ಯ ಮತ್ತು ಚಪಾತಿನ ಇವಾಗ ಮಧ್ಯಾಹ್ನದ ಊಟ ನೋಡ್ರಿ ನಮ್ಮದು. ತಾಯಿ ಮಗ ಇಬ್ಬರು ಊಟ ಮಾಡ್ಬೇಕಂಥೇಳಿ ಚಪಾತಿನ ಮಾಡ್ಕೊಳಕತ್ತೇವೆ ನೋಡ್ರಿ. ಮುಂಜಾನೆ ಅದು ನಿನ್ನಿದು ದೋಸೆ ಹಿಟ್ಟು ಇತ್ತು ಫ್ರೆಂಡ್ಸ್, ಅದನ್ನೇ ನಾನು ಪರ್ಡ್ ಮಾಡಿದೆ ಮುಂಜಾನೆ ನಾಷ್ಟ. ಇವಾಗ ಮಧ್ಯಾಹ್ನಕ್ಕೆ ಅಂಥೇಳಿ ಇದನ್ನು ಚಪಾತಿ ಮತ್ತು ಬದ್ನಿಕಾಯಿ ಪಲ್ಯನ ಮಾಡ್ಕೊಂಡು ತಿನ್ಲಾಕತ್ತೇವಿ. ಅದೇ ರೀತಿ ಸಂಜೆಗೆ ಮ್ಯಾಗಿ ಮಾಡಿ ಮಮ್ಮಿ ಅಂತ ಹೇಳ್ಯಾನ, ಹಂಗಾಗಿ ಮ್ಯಾಗಿ ಮಾಡ್ಕೊಡ್ತೀನಿ ನೋಡ್ರಿ ಅವಾಗ ಸಂಜೆನಾಗ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ವ್ಲಾಗನ್ನು ಮುಗಿಸ್ತೀನಿ. Vlog ಇಷ್ಟ ಆಯ್ತು ಅಂದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ನಾನು ಹೇಳ್ಕೊಟ್ಟಂಥ ಎಲ್ಲ ವಿಚಾರಗಳಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗ್ಯದ ಅಂಥೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ಸ್ ಮೂಲಕ ತಿಳಿಸೋದನ್ನು ಮರಿಬೇಡ್ರಿ. ಮತ್ತು ನಾನು ಮುಂದಿನ ವಿಡಿಯೋದೊಂದಿಗೆ ನಿಮಗೆಲ್ಲ ಭೇಟಿ ಆಗ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಎಲ್ಲರಿಗೂ ಬಾಯ್. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ.
इस कहानी में एक लड़की है जिसे बुरे लोग।